Okay friends, bye bye bye, ಸಿಗೋಣ. ಫ್ರೆಂಡ್ಸ್, ಇದು ರಹಸ್ಯ ಕೋಣೆ, ಸೀಕ್ರೆಟ್ ಚೇಂಬರ್ ಅಂತ. ಅದೇ ಗೊತ್ತಿಲ್ಲ, ಅಲ್ಲಿ ಇನ್ನೊಂದು ಪ್ಲೇಸ್ ಇದೆಯಾ?
ಇಲ್ಲ ಇಲ್ಲ, ಏನು ತೊಂದ್ರೆ ಇಲ್ಲ, ಬಾ ನೀನು ರೌಂಡ್ ಹಾಕಿ ಬಾ.
ಹೆಂಗ್ ಬರೋದು?
ನೀನು ಬರ್ತು ಬಾ, ಮತ್ತೆ ಮತ್ತೆ ಬೇರೆ ಕಡೆ ಬಸ್ ನಾವು.
ಬ್ಯಾಡಪ್ಪ, ಭಯ ಬರ್ತದೆ ನನಗೆ.
ಅಣ್ಣ ನಮ್ಮಿಂದೆಲ್ಲ ಬರುವಂತೆ ನೀವು ಬರಮ್ಮ ಬರಮ್ಮ ಅಣ್ಣ ಬಾಣ ನಾವು ಇದು ಬಣ.
ಗೊತ್ತಿಲ್ಲಮ್ಮ. ಅಕ್ಕ, ನೀವು ಬರ್ತಾರ ಇಲ್ಲೇ ಇರ್ತಾರ? ಸ್ವಲ್ಪ ಈ ಬ್ಯಾಗ್ ನೋಡ್ಕೊಂತಾರ. ಫ್ರೆಂಡ್ಸ್, ನೆಲಸ್ತರದ ಕೋಣೆ, ಸೀಕ್ರೆಟ್ ಕೋಣೆ ಅಂತ ನನ್ಗಂತೂ ಭಯ ಬಂದೋಯ್ತು. ಹೆಂಗಾಗತ್ತೆ ಅಂತ. ಟಾರ್ಚ್ ಹಾಕಿದೀವಿ. ಇಲ್ಲಿ ಎಲ್ಲರೂ ಭಯದಿಂದ, ನಮಗಂತೂ ತುಂಬಾನೇ ಭಯ ಆಯ್ತು. ಕತ್ಲು ಏನು ಕಾಣ್ತಾನೆ ಇಲ್ಲ ಗುರು. ಬ್ಯಾಟ್ರಿ ಇಲ್ಲ, ನಾನು ವಿಡಿಯೋ ಮಾಡ್ತಿದ್ದೇನೆ.
ಎಲ್ಲರೂ ಮಾಡು ಅಣ್ಣ, ಎಲ್ಲರೂ ಮಾಡು ಸ್ವಲ್ಪ.
ಏ, ಎಲ್ಲರೂ ಮಾಡಿ.
ಮಾಡಿಯಾ?
ಹಾ.
ಕಡಿ ಬರ್ತೇವೆ, ಕಡಿ ಬರ್ತೇವ.
ಹಾ, ಇಲ್ಲಿ ತಡಿ ತಡಿ, ಯಾವ್ದೊಂದು ಬ್ಯಾಟ್ರಿ ಹಚ್ಚು, ಬ್ಯಾಟ್ರಿ.
ಬ್ಯಾಟ್ರಿ ಬ್ಯಾಟ್ರಿ ತಂಬ್ರ.
ಫ್ರೆಂಡ್ಸ್ ನೋಡಿ, ಇಲ್ಲೆಲ್ಲರೂ ಬೇರೆ ಪ್ರವಾಸಿಗರೆಲ್ಲ ಬಂದಿದ್ರು, ನಮ್ಮೂರ್ ಸೈಡ್ ಇರ್ಬೇಕನ್ಸುತ್ತೆ ಅವರು. ಈ ಕತ್ಲಲ್ಲಿ ಏನು ಕಾಣ್ತಾನೆ ಇಲ್ಲ, ಎಲ್ಲರೂ ಶಾಕ್ ಆಗಿದ್ದಾರೆ. ಓ ಮೈ ಗಾಡ್, ಕೊನೆಗೂ ಬಂದ್ವಿ. ಓಕೆ ಓಕೆ, ನನ್ಗಂತೂ ಬೀಜ ಬಾಯಿಗೆ ಬಂದಿತ್ತು ದೇವರಣೆಗೂ.
ಓಕೆ ಓಕೆ. ಅಣ್ಣ ಎಲ್ಲರೂ ಒಂದು ಬಾಬಾ ತಗೊಂಬಣ್ಣ.
ಹಾ ಹಾ, ಓಕೆ ಓಕೆ, ಬರ್ರಿ.
ನಾನು ಇದು ಬಿಡ್ಬೇಡ ಅಂತ ಹೇಳ್ತಾ ಎಲ್ಲರೂ ಬರ್ತಾರಾ?
ಹಾ
ಎಲ್ಲರೂ ಬರ್ತಾರ ಬಾ. ಎಂಟು ಬರ, ಎಂಟು ಬರ, ಬರ್ತೀಯಾ?
ಬರ್ಲಿ ಬರ್ಲಿ.
ಯಾವ ರೋಡ?
ಅಣ್ಣ, ನಂದು ಬಳ್ಳಾರಿ.
ಬಳ್ಳಾರ?
ಹಾಂ.
ಈ ಕಡೆ ಬಂದ್ಬಿಟ್ಟಿಗೆ?
ಈ ಕಡೆ ಹಂಗೆ ವಿಡಿಯೋ ಮಾಡೋಣ ಅಂತ ಬಂದೆ.
ವಿಡಿಯೋ ಮಾಡೋದಂತ ಬಂದ?
ಹಾಂ.
ಸರಿ, ಹಂಪಿಗೆ ಬಂದ ನೋಡಕ.
ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಎಲ್ಲಾರು ಬರಮ್ಮ, ಎಲ್ಲಾರು ಬಂದಾರ.
ಏ ಎಲ್ಲಾರು ಬರ್ರಿ.
ಈ ಬ್ಯಾಟ್ರಿ ಇಲ್ಲ ಅಕ್ಕ, ಅದಕ್ಕೆ ನಾನು ಮುಂದೆ ಬಂದೆ ಬೇಗ.
ಬಾ ಆಂಟಿ, ಬರ್ರಿ ಬರ್ರಿ.
ಏ ಯಾಕ್ ಮಾಡ್ತಿ? ಈಗ ಐತ ಬರ್ಲ ಮುಂದೆ.
ನಿಮ್ದೇ ಅವ್ರಕ್ಕ?
ನಮ್ದು ಶ್ರೀ ಆನಾಳ ಅಣ್ಣ.
ಅವನೇಳ?
ಹಾಂ.
ನಂದಲ್ಲೇ ಬಳ್ಳಾರಿ, ದರೂರ್ ನಂದು.
ಹಾಂ, ಜರೂರ್ ರೈಟ್.
ಶ್ರೀಹರಿಪುರ.
ಹಾಂ.
ಹಾಂ, ಅವ್ರು ಇನ್ನೂ ನಿಮ್ಮವ್ರು ಬಂದಿಲ್ಲ.
ಬಂದಿಲ್ಲ ಅಣ್ಣ.
ಬಾ, ಹೇಳಿ ಓದ್ತದ ಬಾ, ಓದ್ತದ ಬರ, ಓದತ್ ಬರ್ರಿ.
ವಿಡಿಯೋ ಮಾಡ್ತಾನ ಅಣ್ಣ.
ನೋಡಿ ಫ್ರೆಂಡ್ಸ್, ಅಲ್ಲಿರೋ ಹುಡುಗ ತಲೆ ಬಡ್ಸ್ಕೊಂಡು ತಲೆ ತಿಕ್ಕ ಅಂತ ಇದ್ದಾನೆ ಆಲ್ರೆಡಿ.
ವೆಂಕಟೇಶ.
ಗಾಳಿನೇ ಆಡ್ತಾ ಇಲ್ಲ ಅಲ್ವಾ ಬ್ರೋ?
ಹಾಂ, ಹೊರಗೆ ಹಿಂಗೆ ಹೋಗತ್ತೆ ಕತ್ಲಲ್ಲೇ, ಹೊರಗೆ ಬೆಳಕೆ ಐತೆ ಅಲ್ಲಿ.
ಹಾಂ, ಹೌದೌದು.
ಇಲ್ಲಿ ಬಿಟ್ರೆ ಮತ್ತೆ ಹೋಗಿ ಬಿಟ್ರೆ ಆಯ್ತು ಮುಂದೆ.
ಹಾಂ, ಒಬ್ಬರಾದ್ರೆ ಭಯ ಬರ್ತದೆ ಸ್ವಲ್ಪ.
ಏ ಇಲ್ಲ, ಒಂದೊಂದು ಹೋಗಿ ಬಂದ್ರೆ ಗೊತ್ತಾಗ್ಬಿಡ್ತಾನ.
ಹಾಂ, ಅದೇ ಅದೇ.
ಒಂದ್ ಟೈಮ್ ಹೋಗಿ ಬಂದ್ರ ಲೆಕ್ಕ ಇಲ್ದಂಗೆ ಹೋಗಿ ಬರೋದು.
ಹೆಂಗಾಗಲ್ಲ ಒಂದ್
ಅವಾಗ ಹೋಗಿದ್ವಿ ನಾವು ಒಂದು 5 ವರ್ಷದ ಕೆಳಗ, ನಮ್ಮ ಬ್ರದರ್ ನಮ್ಮ ಅಣ್ಣರಿಂದ ಹೋಗಿದ್ವಿ.
ಹ್ಞೂ ಅಣ್ಣ. ಹ್ಞೂ, ರೈಟ್.
ಇವಾಗ ಒಬ್ಬನೇ, ಅದಕ್ಕಾಗಿ ನಾನು ನಿಮ್ಮ ಜೊತೆ.
ಹೌದು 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 ಹೌದು.
ಬಾ ಯಜಮಾನ.
ಇಲ್ಲಮ್ಮ, ಬೇಕಂದ್ರೆ ಕರ್ಲ ಕರ್ಕೊಂಡ್ಬಿಟ್ಟು ಮತ್ತೆ. ಏನ ಬಾಯ್ ಬಾ. ಮಾತಾಡ ಸ್ವಲ್ಪ. ಬಳ ದೂರ ಇಡಿಯ ಮಾಡಕ್ ಬಂದ ಹೋಗ್ಸಲ್ಲ. ಹೇಳ ಸ್ವಲ್ಪ. ಹೊಡ್ದೇಳ.
ಹಾಯ್ ಫ್ರೆಂಡ್ಸ್, ಇವರೆಲ್ಲ ನಮ್ಮೂರ್ ಪಕ್ಕನೇ ಅವನಳ್ಳಂತೆ. ಸೊ ಹಂಪಿಗೆ ಬಂದಿದ್ದಾರೆ, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಕತ್ಲಲ್ಲಿ ಎಲ್ಲರೂ ಎದ್ರಕೊಂಡ ಥರ ಇದ್ರು, ಆದ್ರೆ ಮುಗಿಸ್ಕೊಂಡ್ ಬಂದ್ವಿ ಕೊನೆಯದಾಗಿ. ಎಲ್ಲರೂ ಬಾಯ್ ಮಾಡಿ, ಟಾಟಾ ಮಾಡಿ.
ಅಣ್ಣ, thanks ಅಣ್ಣ, thanks.
Okay friends, bye bye bye, ಸಿಗೋಣ, ಬಾಯ್, ಸಿ you. Friends ನೋಡಿದ್ರಲ್ಲ, ಕತ್ಲಂದ್ರೆ ಎಲ್ರಿಗೂ ಭಯನೇ. ಸೊ ಹಂಗ ಹಿಂಗ ಮಾಡ್ಕೊಂಡು ನನ್ನೊಬ್ಬನಿಗೆ ಹೋಗೋಕ್ಕೂ ಭಯ ಆಯಿತು. ಸೊ ಅವ್ರ ಜೊತೆ ನನಗೆ ತೂರ್ಕೊಂಡು ಹೊರಟು ಬಂದ್ಬಿಟ್ಟೆ. ಸಖತ್ತಾಗಿತ್ತು. ಗಾಳಿನೇ ಆಡಲ್ಲ. ದೇವ್ರಣೆ ನಾನು ಒಬ್ಬನೇ ಆಗಿದ್ರೆ ದೇವ್ರಣೆ ಹೋಗ್ತಾನೆ ಇರಲಿಲ್ಲ. ಅವ್ರು ಹಂಗೆ ನಮ್ಮೂರ ಸೈಡ್ ಅಂತೆ ಅವನೇಳು ಬಳ್ಳಾರಿ ಪಕ್ಕ ಅವ್ರು ಸಿಕ್ಕರು. ಸೊ ಅವ್ರ ಜೊತೆ ಹಂಗೆ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ವಿ.